ಒಂಜಿ ಗಳಿಗೆ ಎನ್ನುಗ ಕಂಬಳ ಇಜ್ಜಿಂದ ಎಂಚ ಅಂದ್ ಅಕನ್ನಾಯ್ ನಿಕ್ಕಲ ಒಂದು ಚರ್ಬಿ ಅತ್ತ.
ಅಣ್ಣ ಅಲ್ಪ ರಾಜು ಅಣ್ಣ.
ಓ.
ಅಲ್ಪ ನಾಯಿ ಒಂಜಿ ಕರೆಕ್ಟ್ ಉಂಡು.
ಅತ್ತ ಐನೇ ಪನ್ಪಿನಿ ನಾಯಿ ಕರೆಕ್ಟ್ ಉಂಡು ಎಂಕಲ್ ತೋಜುಂಡೆ. ಅಣ್ಣ ನಾಯಿ ನಾಯಿ ನೀರು ಹೋಯ್ತಿಲ್ಲ ಅಂತ ಪನ್ಪನಮ್ಮ. ಆ ನಾಯಿ ನೀರು ಪೋಂದುಂಡು. ಯಾನ್ ಇತ್ತೆ ಪಂಡಿನ ಇದು ಮಾತ ಕತೆ ಮಾತ ಉಂಡತಿ.
ಅಂದ್.
ಒಂದು ಸಮ ಉಲ್ಟಾ ಅಂದ್ ಬಂದಂದು ಒಂದು ಒಂದುವೆ.
ಅದೇ. ಪೆದಂ.
ಬೊಪ್ಪೆ ಮಾಡು ಚುಮರೆ ಹೋಯ್ತಾದಿ ಪೋಡು ಹೋಯ್ತಾನಲ್ಲ ಹಾಗಲ್ಲ ಹೇಳ್ತು ಅಲ್ಲ ಅಲ್ಲ ಆ ಈರ್ನಲ್ತಾನ ಈರಂದು ಕಟ್ಟಬಾಡು ನಾಯಿನತ್ತು ಅಲ್ಲ ನಿಕ್ಲೇನು ಮಾತ ಪತ್ತೊಂದು ಕಂಬಳ ಮಲ್ಪುಣ.
ರಡ್ ಜನ ಒಟ್ಟು ಬೋಂದುಲ್ಲೇರ್ ಅದೇ.
ಅವಕ್ಕೆ ರಾತ್ರಿ ಮತ್ತೆ ನಾಯಿನ ಬುಡ್ಪುನತಿ.
ಅದೇ.
ಅಣ್ಣ ಮೋಕೆಡ್ ಒಂಜಿ ಪತ ಬರ್ಪುನ ಕ್ರಮ ತುಲೆ ಅವಲ ಅವಲ ಐತಲ್ಲ ಮುಸುಟು ತುಲೆಗೆ ನಾಯಿನ ಕಡೆ ಮಲ್ಪುನ ನಾಯಿ ಅವು ತೂಲೆ ಒಂಜಿ ಪತ್ತೊಂದು ಏತು ಸೋಕುಡು ಕುಲೊಂದು ತುಲೆ.
ಅದೇ.
ಇಂಚಿ ಇಂಚಿ ಓಡಿ ಅಂಚೆ ಅಂಚೆ ಓಡಿಲ್ಲ ಅಂಚ ಇಲ್ಲಡಿಗ.
ಒಟ್ಟು ಬೋರ್ಡ್ ಸಮಯ ಮುಖ್ಯ ಮತ್ತೆ ಬಲೆ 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 ಉಂತಲೆ ಅಂಚ ಪತ್ತೊಂದು ಪೊಂಡ ಆಪುಂಡ.